ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಸೊ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ ಏನು ಇವತ್ತಿನ ವೀಡಿಯೋ ಅಂತ. ಎಸ್, ನಾನು ಇವತ್ತು ಮಾತಾಡ್ತಾ ಇರೋದು thodalunudi. Thodalunudi ಯಾರಿಗೆ ಗೊತ್ತಿಲ್ಲ ಹೇಳಿ? thodalunudi ಅನ್ನೋದು ಪ್ರತಿಯೊಬ್ಬರ ವ್ಯಕ್ತಿಯ ಲೈಫಲ್ಲಿ ಕೂಡ ಬಂದಿರುತ್ತೆ, ಅವರ ಒಂದು ಬಾಲ್ಯದಲ್ಲಿ, ಕರೆಕ್ಟ್ ಅಲ್ವಾ? ಎಸ್, ಆ ಒಂದು thodalunudi book ಬಗ್ಗೆನೇ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇರೋದು. ಸೊ ಈ ಬುಕ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ನನ್ನ ಒಂದು ಕ್ರಿಯೇಟಿವಿಟಿನ ಫಸ್ಟ್ ಕಂಡುಹಿಡ್ದಿದ್ದೆ ಈ ಬುಕ್ಕು ಅಂತ ಹೇಳ್ಬೋದು. Because ನಮ್ಮ ಸ್ಕೂಲಲ್ಲಿ, ಪ್ರತಿಯೊಬ್ಬರು ಸ್ಕೂಲಲ್ಲಿ, ನಮ್ಮ ಸ್ಕೂಲಲ್ಲೇ ಅಂತಲ್ಲ, ಸೊ ಪ್ರತಿಯೊಬ್ಬರು ಸ್ಕೂಲಲ್ಲೂ ಈ thodalunudi ಬರ್ತಾರೆ. ಸೊ ಬಂದು ಏನು ಮಾಡ್ತಾರೆ, ಈ thodalunudiyalli ನಿಮ್ಮ ಒಂದು ಬಾಲ್ಯದಲ್ಲಿ ಲೈಕ್ ಒಂದು ಡ್ರಾಯಿಂಗ್ ಆಗಿರ್ಬೋದು, ಒಂದು ಕತೆ ಆಗಿರ್ಬೋದು, ಒಂದು ಹಾಸ್ಯ ನುಡಿ ಆಗಿರ್ಬೋದು, ಸೊ ನಿಮಗೆ ಪ್ರಬಂಧ ಆಗಿರ್ಬೋದು, ಏನು ಬೇಕಾದರೂ ನಿಮ್ಮ ಒಂದು ಕ್ರಿಯೇಟಿವ್ ಮೈಂಡಲ್ಲಿ ಬರೆದು ನಮಗೆ ಕೊಡಿ. ಸೊ ಅದನ್ನು ನಾವು ಬುಕ್ಕಲ್ಲಿ ಪಬ್ಲಿಷ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಆವಾಗ ನಾವೇನು ಮಾಡ್ತೀವಿ, ನಮ್ಮ ಮೈಂಡಲ್ಲಿ ಏನೇನು ಓಡುತ್ತೋ ಅದೆಲ್ಲ ಪ್ರತಿಯೊಂದೂ ಒಂದು ಪೇಪರ್ ಮೇಲೆ ಹಾಕ್ತೀವಿ ಅಲ್ವಾ? ನಾವು ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅಂತಂದರೆ ಅದಕ್ಕೆ ಲೈಕ್ ಏನಂತ ಹೇಳ್ತಾರೆ, ಒಂದು ಪ್ರೈಸ್ ಆ ಥರ ನಮಗೆ ಬರಲೇಬೇಕು. ಸೊ ಅದರಿಂದ ನಾವೇನು ಮಾಡ್ತೀವಿ, ಅದಕ್ಕೋಸ್ಕರನಾದರೂ ಒಂದು ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ಮಾಡ್ತೀವಿ. ಸೊ ಆವಾಗ ಇವ್ರು ಬಂದು ಹೇಳ್ತಾರೆ ಏನಂತ, ನೀವು ಬರೆದಿದ್ದು ನಮ್ಗೆ ಇಷ್ಟ ಆದರೆ ನಾವು ಬುಕ್ಕಲ್ಲಿ ಪಬ್ಲಿಷ್ ಮಾಡ್ತೀವಿ ಅಂತ ಅಲ್ವಾ? ಸೊ ಎಸ್, ನಾವು ಆವಾಗ ಏನು ಮಾಡ್ತೀವಿ, ಲೈಕ್ ನಾವು ಕೂಡ ಒಂದೇನಾದರೂ ಒಂದು ಕ್ರಿಯೇಟಿವ್ ಆಗಿ ಬರೆದು ಅವ್ರಿಗೆ ಕೊಟ್ಟು ಕಳಿಸ್ತೀವಿ. ಸೊ ನೆಕ್ಸ್ಟ್ ಡೇ ಅಂತಲ್ಲ, ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಬರ್ತಾರೆ, ಬುಕ್ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಆ ಬುಕ್ಕಲ್ಲಿ ನಮ್ಮ ಹೆಸರು ಕೂಡ ಇರುತ್ತೆ, ಆ್ಯಂಡ್ ನಮ್ಮ ಹೆಸರು ಜೊತೆಗೆ ಏನಿರುತ್ತೆ, ನಮ್ಮ ಸ್ಕೂಲ್ ನೇಮ್ ಕೂಡ ಇರುತ್ತೆ. ಆವಾಗ ಎಷ್ಟು ಖುಷಿ ಆಗುತ್ತೆ ಹೇಳಿ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಬುಕ್ನ ಮಿಸ್ ಮಾಡಿಕೊಂಡೇ ಮಾಡ್ಕೋತಾರೆ ಅವ್ರ ಸ್ಕೂಲಲ್ಲಿ. ನಾನು ಇದಂತೂ 100% ಹೇಳ್ತೀನಿ. Because ಇದರಲ್ಲಿ ಏನೇನಿರುತ್ತೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಎಂಥ ಒಂದು ಬುಕ್ಸ್ ನೀವು ಓದಿದ್ರು thodalunudi ಓದೋಷ್ಟು ನಮಗೆ ಇಷ್ಟ ಆಗಲ್ಲ. ನಾನು ಕೂಡ ಚಿತ್ರದುರ್ಗದ ಕೋಟೆ ಬಗ್ಗೆ ಬರ್ದಿದ್ದೆ, ಅದರಿಂದ ನನ್ನ ಫೋಟೋ ಕೂಡ ಬಂದಿತ್ತು, ಅದ್ರ ಜೊತೆಗೆ ಸ್ಕೂಲ್ ನೇಮ್ ಕೂಡ ಬಂದಿತ್ತು. ಸೊ ಅವಾಗ ನನಗೆ ತುಂಬ ಖುಷಿ ಆಯಿತು, ನಾನು ಏನಾದರೂ ಮಾಡ್ಬೋದು. ಸೊ ಇದರಲ್ಲಿ ಬೇರೆಯವ್ರದ್ದೆಲ್ಲ ಎಷ್ಟೊಂದು ಜನ ಬರೆದಿರ್ತಾರೆ, ಅದರಲ್ಲಿ ನಮ್ಮದು ಬಂದಾಗ ನಮ್ಗೆ ತುಂಬ ಖುಷಿ ಆಗುತ್ತಲ್ವಾ? ಎಸ್, ಅದು ಚಿತ್ರದುರ್ಗದ ಕೋಟೆ ಹೇಗೆ ಅದ್ರ ಕತೆ ಎಲ್ಲ ಬರೆದಿದ್ದೆ. ಸೊ ಅದರಿಂದ ಬಂದಿತ್ತು.
ಎಸ್, ಇದರಲ್ಲಿ ತುಂಬ ಲೈಕ್ ಇಂಗ್ಲೀಷ್ ಅಂತೆ, ನಿಮ್ಗೆ ಏನು ಇಷ್ಟ ಬರುತ್ತೋ ಗೈಸ್, ಲೈಕ್ ಒಂದು ಡ್ರಾಯಿಂಗ್ ಆಗಿರ್ಬೋದು. ಆ್ಯಂಡ್ ಡ್ರಾಯಿಂಗಲ್ಲಿ ಆ್ಯಕ್ಚುಲಿ ನನ್ನ ತಂಗಿ ಫೋಟೋ ಬಂದಿತ್ತು, because ಅವಳು ಕೃಷ್ಣನ ಫೋಟೋ ಬಿಡಿಸಿದ್ಲು, ತುಂಬ ಚೆನ್ನಾಗಿತ್ತು ಅಂತ. ಎಸ್, ಆ ಡ್ರಾಯಿಂಗಿಗೆ ಅವಳಿಗೆ thodalunudi ಅಲ್ಲಿ ಅವಳದೊಂದು ಫೋಟೋ ಹಾಕಿ ಅದರಲ್ಲಿ ನೇಮ್ ಬರೆದು ಅಂದರೆ ಸ್ಕೂಲ್ ನೇಮ್ ಕೂಡ ಮೆನ್ಷನ್ ಮಾಡಿದರು. ಸೊ ಅದು ನೋಡಿದ ತಕ್ಷಣ ನಂಗೆ ತುಂಬ ಖುಷಿ ಆಗೋಯಿತು. ಆ್ಯಂಡ್ ಇದರಲ್ಲಿ ಕಂಗ್ಲೀಷು ಅಂತೆಲ್ಲ ಇರುತ್ತೆ, ಅದನ್ನು ನೀವು ಬರೀಬೋದು. ನೋಡಿ, ತೊದಲು ನಗೆ ನೋಡ್ತಾ ಇರ್ಬೋದು ನೀವು, ತೊದಲು ನಗೆ. ಸೊ ತೊದಲು ನಗೆನಲ್ಲಿ ಲೈಕ್ ನೋಡಿ ಫೋಟೋಸ್ ನೋಡಿ ನೀವು, ನಮ್ಮ ಫೋಟೋಸ್ ಕಾಣಿಸ್ತಿದೆಯಾ? ಹಾಗೆ ಅವರ ಸ್ಕೂಲ್ ನೇಮು, ಅವರ ಊರು ಎರಡನ್ನೂ ಬರೆದಿರ್ತಾರೆ. ಆ್ಯಂಡ್ ಆ ಫೋಟೋ ಕೊಡಬೇಕಾದ್ರೆ ನಮ್ಮ ಫೋಟೋ ಪಬ್ಲಿಷ್ ಆಗ್ಲಪ್ಪ, ನಮ್ಮ ಬುಕ್ಸಲ್ಲಿ ಬರಲಪ್ಪ ಅಂತ ಎಷ್ಟೊಂದು ಜನ ವೆಯ್ಟ್ ಮಾಡಿ ಬರ್ತಿರ್ತಾರೆ. ಅದು ತುಂಬ ಖುಷಿ ಆಗುತ್ತೆ ಬಂದರೆ. ಒಂದು ತೊದಲು ನಗೆ, ಅದು ತುಂಬ ನಗು ಬರಲಿಲ್ಲ ಅಂದ್ರೂ ಲೈಕ್ ಒಂದು ಏನೋ ಒಂಥರ ಖುಷಿ ಆಗುತ್ತೆ. ನೋಡಿ, ಓದ್ತೀನಿ ಯಾವುದಾದ್ರೂ ಒಂದು. ಒಬ್ಬ ರಾಹುಲ್ ಕುಡುಚಿ ಅಂತ ಒಬ್ಬ ಬರ್ತಿದ್ದಾನೆ. ಅವನೇನಂತ ಬರ್ತಿದ್ದಾನೆ ಅಂತಂದರೆ, ಮಾಲೀಕ, ಲೋ ಪ್ರವೀಣ, ಗಿಡಗಳಿಗೆ ನೀರು ಹಾಕು, ಪಾಪ ನೋಡು ಒಣಗಿ ಹೋಗಿದೆ ಅಂತ ಹೇಳ್ತಾನೆ. ಸೊ ಪ್ರವೀಣ್ ಹೇಳ್ತಾನೆ, ಯಜಮಾನ್ರೆ ಜೋರಾಗಿ ಮಳೆ ಬರುತ್ತಾ ಇದೆ. ಅದಕ್ಕೆ ಮಾಲೀಕ ಹೇಳ್ತಾನೆ, ಪರವಾಗಿಲ್ಲ ಕಣೋ, ಒಂದು ಛತ್ರಿ ಹಿಡ್ಕೊಂಡು ಹೋಗಿ ಹಾಕು ಅಂತ. ಅದು ಓದಬೇಕಾದ್ರೆ ನಗು ಬರ್ದಾನೆ ಇರ್ಬೋದು, ಬಟ್ ಆ ಒಂದು ಲೈಕ್ ಎಷ್ಟು ಚಿಕ್ಕ ಮಗು ಬರ್ದಿರೋದು ಗೊತ್ತಾ, ಜಸ್ಟ್ 5th standard ಮಗು ಬರ್ತಿರೋದು. ಸೊ ಅವ್ರಿಗೆ ಆ ಟೈಮಲ್ಲಿ ಏನು ಒಂದು ನಾಲೆಡ್ಜ್ ಇರಲ್ಲ ಅಷ್ಟೊಂದು. ಸೊ ಅವ್ರ IQ ಪ್ರಕಾರ ಬರ್ದಿರ್ತಾರೆ. ಸೊ ನಾವು ಕೂಡ ಹಾಗೆ ಬರ್ದಿದ್ದೀವಿ. ಇದು ಆ ಬುಕ್ ಇದ್ದಿದ್ರೆ ನಾನು ತೋರಿಸ್ತಾ ಇದ್ದೆ ನಿಮಗೆ. ಸೊ ಈ ಬುಕ್ ನೋಡಿದ ತಕ್ಷಣ ನನಗೆ ತುಂಬ ಹಳೆ ನೆನಪುಗಳೆಲ್ಲ ಬಂತು, ಅದಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಿದೆ ಅಂತಂದರೆ ನೋಡಿ, ಗಣಿತದ ಒಂದು ಆಟ. ಸೊ ಗಣಿತದ ಆಟನೂ ಲೈಕ್ ಅದರಲ್ಲೂ ಲೈಕ್ ಸ್ವಲ್ಪ ಜನ ಮ್ಯಾಥ್ಸಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಆ ಥರ ಅವರು ಕೂಡ ಅವರು ಒಂದು ಪಝಲ್ ಹಾಕ್ಬಿಟ್ಟು ಕಳಿಸ್ಬೋದು. ಆವಾಗ ಬೇರೆ ಮಕ್ಕಳು ಅದನ್ನು ಟ್ರೈ ಮಾಡೋದಕ್ಕೆ ಹೋಗ್ತಾರಲ್ಲ, ಆವಾಗ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಆ ಥರನೂ ಕೊಡ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತೊದಲು ಬಂದ, ಅದಕ್ಕೆ ಉತ್ತರನೂ ಕೊಟ್ಟಿರ್ತಾರೆ. ಬಟ್ ಆ ಪೇಜ್ನ ಮೆನ್ಷನ್ ಮಾಡಿರ್ತಾರೆ ಯಾವ ಪೇಜಲ್ಲಿರುತ್ತೆ ಅಂತ. ಬಟ್ ಆದರೆ ಅದು ಮಾಡಿರ್ತಾರಲ್ವ ಆ ವಯಸ್ಸಿಗೆ, ಅದಕ್ಕೆ ನಾವು ಬೆಲೆ ಕೊಡಬೇಕು. ಸೊ ಇದೊಂದು ತೊದಲು ಬಂಧನ ಲೈಕ್ ಒಂದು 10th standard student ಬರೆದಿರೋದು, ಕೃತಿಕಾರ್ ಅಂತ.
ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್. ಇಂಥ ಒಂದು ಲೈಕ್ ಬುಕ್ಸ್ ಪಬ್ಲಿಷಿಂಗ್ ಪಾರ್ಟಿಸಿಪೇಟ್ನ ನಿಮ್ಮ ಮಕ್ಕಳೇನಾದರೂ ಮಾಡ್ತೀವಿ ಅಂತಂದರೆ ಯಾರೂ ಇಲ್ಲ ಅಂತ ಅನ್ನೋದಕ್ಕೆ ಹೋಗ್ಬೇಡಿ. ಸೊ ಅವ್ರು ಮಾಡೋದಕ್ಕೆ ತೋರಿಸಿ ನೋಡಿ, ಲಾಸ್ಟ್ ಪೇಜಲ್ಲಿ ಡ್ರಾಯಿಂಗ್ನು ಹಾಕಿರ್ತಾರೆ. ಇದೇ ಥರ ಡ್ರಾಯಿಂಗಲ್ಲಿ ನನ್ನ ತಂಗಿದು ಕೂಡ ಬಂದಿತ್ತು. ಸೊ ಅವ್ರದ್ದು ಫೋಟೋ ಹಾಕ್ಬಿಟ್ಟು ಅವ್ರೇನು ಡ್ರಾಯಿಂಗ್ ಮಾಡಿರ್ತಾರೆ ಅದನ್ನು ಹಾಕಿರ್ತಾರೆ. ಹಾಂ ನೋಡಿ, ಕರ್ನಾಟಕದ ದರ್ಶನ. ಸೊ ಕರ್ನಾಟಕ ದರ್ಶನದಲ್ಲಿ ಯಾರ್ದು ಚೆನ್ನಾಗಿರುತ್ತೋ ಅವ್ರದ್ದು ಸೆಲೆಕ್ಟ್ ಮಾಡಿಬಿಟ್ಟು ಹಾಕಿರ್ತಾರೆ. ಆಗ ನಾನು ಚಿತ್ರದುರ್ಗ ಬಗ್ಗೆ ಬರ್ತಿದ್ದೆ. ಸೊ ಆ ಚಿತ್ರದುರ್ಗದು ಇಷ್ಟ ಆಯಿತು ಅನಿಸುತ್ತೆ ಅವ್ರಿಗೆ, ನಂದು ಹಾಕಿದ್ರು. ಸೊ ನನ್ನ ಫೋಟೋ ಕೂಡ ಸೇಮ್ ಇದೇ ಥರ ಹಾಕಿದ್ರು. ಬಟ್ ನಾನು ಆ ಬುಕ್ ಇಟ್ಕೋಬೇಕಿತ್ತು, ಎಲ್ಲೋ ಮಿಸ್ ಮಾಡಿಬಿಟ್ಟಿದ್ದೀನಿ. ಬಟ್ ಸಿಕ್ಕಿದಾಗ ಒಂದು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಲೈಕ್ ನೀವು ನೋಡ್ತಾ ಇರ್ಬೋದು, ನೋಡಿ ನೋಡಿ, ಕವಿ ಕಾವ್ಯ ಪರಿಚಯ, ಇದು ಯಾರಿಗೆ ಗೊತ್ತಿರಲ್ಲ ಹೇಳಿ. ಸೊ ಅದನ್ನು ಈ ಒಂದು ಹುಡುಗ ಬರೆದು ಅವನು ಒಂದು ಬುಕ್ಕಲ್ಲಿ ಪಬ್ಲಿಷ್ ಆಗಿದ್ದಾನೆ. ಅವ್ನಿಗೆ ಎಷ್ಟು ಖುಷಿ ಆಗ್ತಾ ಇರುತ್ತೆ ಹೇಳಿ. ತುಂಬ ಇದೆ ಗೈಸ್ ಇದರಲ್ಲಿ. ಲೈಕ್ ಮಕ್ಕಳು ಯಾವುದೇ ಥರದ ಆ್ಯಕ್ಟಿವಿಟಿನ ಮಾಡಿದ್ರು ಕೂಡ ಈ thodalunudi ಬುಕ್ ಅವರು ಅದನ್ನು ನಿರಾಸೆ ಮಾಡಲ್ಲ. ತುಂಬ ಚೆನ್ನಾಗಿದ್ದರೆ ಅದನ್ನ ಏನು ಮಾಡ್ತಾರೆ, ಪಬ್ಲಿಷ್ ಮಾಡ್ತಾರೆ ಬುಕ್ಕಲ್ಲಿ. ಸೊ ಅವ್ರೊಂದು 3 ಮಂತ್ಸಿಗೆ ಒಂದ್ಸತಿ ಬರ್ತಾ ಇರ್ತಾರೆ ಸ್ಕೂಲ್ಗಳಲ್ಲಿ, ವಿಚಾರಿಸಿ, ಓಕೆನಾ. ಮಕ್ಕಳು ಹೇಳಿರಲ್ಲ ಅನಿಸುತ್ತೆ. ನನಗೆ ತೊದಲು ನಗೆಯೇ ತುಂಬ ಇಷ್ಟ, because ಅವರ ಒಂದು ಏನೇನೋ ಬರೆದಿರ್ತಾರಲ್ಲ, ನಂಗೆ ಅದು ತುಂಬ ಇಷ್ಟ ಆಗುತ್ತೆ. ಅದನ್ನೇ ಓದ್ತಾ ಇರ್ತೀನಿ ನಾನು ಅವಾಗವಾಗ. ನಂಗೆ ಬುಕ್ಸ್ ಓದೋದಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಕಂಗ್ಲೀಷ್ ಅಂತೂ ನನ್ನ ಫೇವ್ರೆಟ್ ಪಾರ್ಟ್ ಅಂತಲೇ ಹೇಳ್ಬೋದು. ನಾನು ಸ್ವಲ್ಪ ಬರೆದಿದ್ದೆ, ಬಟ್ ಅದು ಪಬ್ಲಿಷ್ ಆಗಿರಲಿಲ್ಲ. ನೋಡಿ, ಒಂದು ಹೇಳ್ತೀನಿ ನಾನು ನಿಮಗೆ. ತಲೆಯಲ್ಲಿ ತುಂಬಿದೆ ಪ್ರೆಷರ್, ಸಿಗುತ್ತಿಲ್ಲ ಯಾವುದೇ ಪ್ಲೇಷರ್, ಬೇಕಿದೆ ಒಂದು ಲೀಷರ್, ಆಗಿದೆ ಎಲ್ಲ ಕ್ಲೋಷರ್. ಹಾಗೆ. ಸೊ ಅದು ಕಂಗ್ಲೀಷ್, because ಎರಡು ಮಿಕ್ಸ್ ಮಾಡಿ ಹೇಳ್ತಾರಲ್ಲ, ಅದು ಒಂದು ಪ್ರಾಸ ಥರ ಬರುತ್ತೆ ನೋಡಿ. ಇನ್ನೊಂದು ಹೇಳ್ತೀನಿ, ಜೀವವಿರುವುದು ಬಯಾಲಜಿ, ಪ್ರಾಣಿಗಳಾದರೆ ಝುವಾಲಜಿ, ಹಾಗೆ ಶಾರೀರಿಕವಾದರೆ ಫಿಸಿಯಾಲಜಿ, ಅದೇ ಮಾನಸಿಕವಾದರೆ ಸೈಕಾಲಜಿ. ಎಸ್, ಅದನ್ನು ಒಂದು ಸಂಜಯ್ ಅನ್ನುವಂತಹ ಒಂದು ಹುಡುಗ ಬರೆದಿರೋದು.
ಇನ್ನೊಂದು ಹೇಳ್ತೀನಿ ನೋಡಿ. ಅವನು ತುಂಬ ಡೇಂಜರಸ್ ಆಗ್ತಾನೆ, ಆಗಾಗ ಫ್ಯೂರಿಯಸ್, ಯಾವಾಗಲೂ ತುಂಬ ಸೀರಿಯಸ್, ಇವನು ಬಹಳಷ್ಟು ಮಿಸ್ಚೀವಿಯಸ್. ಈ ಥರ ಅವ್ರ ಮಕ್ಳಿಗೆ ಏನು ಬರುತ್ತೋ ಬಾಯಿಗೆ ಅದನ್ನು ಬರೆದಿದ್ದಾರೆ. ಆ್ಯಂಡ್ ನುಡಿ ಮುತ್ತುಗಳು ನೋಡಿ ಎಷ್ಟು ಚೆನ್ನಾಗಿದೆ. ಪ್ರಪಂಚವೆಂಬ ಪುಸ್ತಕದಲ್ಲಿ ಮನುಷ್ಯನೊಂದು ಜೀವದ ಪುಟ, ಕರೆಕ್ಟ್ ಅಲ್ವಾ? ಅದು ಖಲೀಲ್ ಗಿಬ್ರಾನ್ ಬರೆದಿರೋದು. ಅದನ್ನು ಏನು ಎಲ್ಲ ಒಂದು ಪಟ್ಟಿ ಮಾಡಿ ಅವ್ರಿಗೆ ಕೊಟ್ಟು ಕಳಿಸಿದ್ದ. ಸೊ ಆಲ್ರೆಡಿ ಅದು ಪ್ರಕಟವಾಗಿದೆ ಬುಕ್ಕಲ್ಲಿ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಸಂಖ್ಯೆಯ ಹಾಡು. ಸೊ ನೀವು ಕೇಳಿರ್ತೀರ ಸಂಖ್ಯೆಯ ಹಾಡು, ಒಂದೊಂದ್ಲ ಒಂದು, ಅವನ ಹೆಸರು ಚಂದು, ಎರಡೆರಡ್ಲ ನಾಲ್ಕು, ಅವನಿಗೆ ಸ್ವಲ್ಪ ಹಾಲಾಕು, ಮೂರೆರಡ್ಲ ಆರು, ಅವನಿಗೊಂದು ಕಾರು, ನಾಲ್ಕೆರಡ್ಲ ಎಂಟು, ಅವನ ಕೈಗೊಂದು ಚೆಂಡು, ಇದರಲ್ಲಿ ಐದರೆಲ್ಲ 10, ಅವನಿಗೊಂದು ಮುತ್ತು. ಇದನ್ನು ಬರೆದಿರೋದು 10ನೇ ತರಗತಿ ಮದರ್ ತೆರೆಸಾ ಸ್ಕೂಲವರು. ಸೊ ಆ್ಯಂಡ್ ಇನ್ನೊಂದು ಏನಂತಂದರೆ ನೋಡಿ, ನೋಡ್ತಾ ಇದ್ದೇನು, ವ್ಯತ್ಯಾಸವನ್ನು ಗುರುತಿಸಿ. ಸೊ ಚಿತ್ರನೂ ಕೊಟ್ಟು ಅದರಲ್ಲಿ ಏನು ವ್ಯತ್ಯಾಸ ಇರುತ್ತೆ ಅದನ್ನು ಗುರುತಿಸಿ ಅಂತಲೂ ಕೇಳ್ತಾರೆ, ಅದನ್ನು ಮಾಡ್ಬೋದು ನೀವು. ಈ ಬುಕ್ ತುಂಬ ಚೆನ್ನಾಗಿದೆ ಗೈಸ್. ನೀವು ಲೈಕ್ ಮಾರ್ಕೆಟಲ್ಲಿ ತೊಗೊಂಡು ಮಕ್ಕಳಿಗೆ ಹೇಳಿ ಅಥವಾ ಸ್ಕೂಲ್ಗಳಲ್ಲಿ ಬರ್ತಾರೆ ಅವ್ರಿಗೆ ಅಟ್ಲೀಸ್ಟ್ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಿಡಿ. Because ಇಂಥದ್ರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರೆ ಕ್ರಿಯೇಟಿವ್ ಲೈಕ್ ಮೈಂಡ್ ಬೆಳೆಯುತ್ತೆ, ನಾಲೆಡ್ಜ್ ಕೂಡ IQ power ತುಂಬಾ ಹೆಚ್ಚಾಗುತ್ತೆ, ಲೈಕ್ ನಾಲೆಡ್ಜ್ ಕೂಡ ಇನ್ಕ್ರೀಸ್ ಆಗುತ್ತೆ. ನೋಡ್ತಾ ಇರ್ಬೋದು ಅವ್ರು ಯಾವ್ಯಾವ ಸ್ಕೂಲ್ಗೆ ಹೋಗಿದ್ದಾರೆ, ಆ ಸ್ಕೂಲ್ದು ನೇಮ್ಸ್ ಎಲ್ಲ ಈ ಒಂದು ಬ್ಯಾಕ್ ಪೇಜಲ್ಲಿ ಇದು ಮಾಡಿರ್ತಾರೆ. ಆ್ಯಂಡ್ ಡ್ರಾಯಿಂಗು ಒಂದೊಂದು ಕಲರ್ಫುಲ್ಲಾಗಿ ಲಾಸ್ಟ್ ಪೇಜಲ್ಲೇ ಹಾಕಿರ್ತಾರೆ, ಒಂದೊಂದು ಈ ಥರ ವೈಟ್ ಆ್ಯಂಡ್ ಶೀಟಲ್ಲಿ ಹಾಕಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮಕ್ಕಳಿಗೂ ನಾಲೆಡ್ಜ್ ಏನಾದರೂ ಇನ್ಕ್ರೀಸ್ ಮಾಡಬೇಕು ಅಂತ ಅಂದರೆ ಸೊ ಇಂಥ ಬುಕ್ಸ್ನ ಆ್ಯಂಡ್ ಇಂಥ ಒಂದು ಚಟುವಟಿಕೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಬಿಡಿ. ಸೊ ಆವಾಗ ಅವರು ಕೂಡ ಚುರುಕಾಗ್ತಾರೆ. ಎಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ಯಾವ ಪಾರ್ಟ್ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಲೇಬೇಡಿ. ಸೊ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಯಾರ್ಯಾರು ನೀವು ಓದಬೇಕಾದ್ರೆ thodalunudi ಯೂಸ್ ಮಾಡ್ತಾಯಿದ್ರು ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you.